ದಕ್ಷಿಣ ಕನ್ನಡ ಜಿಲ್ಲೆಯ ಮಾಜಿ ಡಿ ಸಿ ಅವರೇ ಇದರ ಕೈವಾಡ ಇದೆ ಅನ್ನುವಂಥದ್ದನ್ನ ಹೇಳಿದ್ರು. ಜನಾರ್ದನ ರೆಡ್ಡಿ ಅವರು ಆರೋಪ ಮಾಡಿದ್ರು. ಏನ್ ಅನ್ಸುತ್ತೆ ನಿಮಗೇನು ಅಂತ?
ಸರ್ ಆರೋಪ ಏನು ಸರ್, ಏನು ಡಾಕ್ಯುಮೆಂಟ್ ಇಲ್ದ್ರೆ ಸಾವಿರ ಜನ ಮಾಡ್ತಾರೆ ಸರ್. ಸರ್ ಡಾಕ್ಯುಮೆಂಟ್ ಬೇಕಲ್ಲ ಸರ್. ಜನಾರ್ದನ್ ರೆಡ್ಡಿ ಆಗ್ಬಿಟ್ರೆ ಡಾಕ್ಯುಮೆಂಟ್ ತಂದು ಕೂಡ ಕೇಳಿ ಸರ್. ಎಸ್ ಐ ಟಿಯಲ್ಲಿ ಇದೆ, ಅವ್ರ ಮನೆ ಪಕ್ಕದಲ್ಲೇ ಎಸ್ ಐ ಟಿ ಇದೆ ಸರ್, ತಂದು ಕೂಡ ಕೇಳಿ ಸರ್. ಬರೀ ಅಲ್ಲಿ ಏನೋ ಯಾರೋ ನಿಮ್ಮಂಥವ್ರು ಮೈಕ್ ಇಡ್ತಾರೆ, ಯಾವುದೋ ಜನ ನೋಡ್ತಾರೆ ಅಂತ ತೂಕ ಇದ್ದಾರೆ ವ್ಯಕ್ತಿ ಅಂತೇಳಿ ಸುಮ್ಮನೆ ಏನೋ ಸ್ಟೇಟ್ಮೆಂಟ್ ಹೇಳ್ಬಿಟ್ಟು ಎಸ್ಕೇಪ್ ಆಗೋದಲ್ಲ ಸರ್. ಸರ್ ಅಂಥವ್ರಿಗೆಲ್ಲ ಎಸ್ ಐ ಟಿ ಅವರು ಪದೇ ಪದೇ ನೋಟಿಸ್ ಕೊಡಬೇಕು. ಜನಾರ್ದನ್ ರೆಡ್ಡಿ ತಗೊಂಬನ್ನಿ ಅಂತ ಯಾರೋ ಜನಾರ್ದನ್ ಪೂಜಾರಿ ಅವ್ರು ತಗೊಂಬನ್ನಿ ಅಂತ ಎಸ್ ಐ ಟಿ ಅವ್ರು ನೋಟಿಸ್ ಕೊಡಬೇಕು sir. Sir S I T ಮೌನ, ಎಸ್ ಪಿ ಮಂಗಳೂರು ಮೌನ, ಎಸ್ ಐ ಟಿ ಪೊಲೀಸವ್ರು ಮೌನ. ಅಲ್ಲಿ ಏನೋ ಗುಂಪು ಘರ್ಷಣೆ. ಇವಾಗ ನೋಡಿ ಇನ್ನೊಂದು ಲೆಕ್ಕ ಹಾಕೊಳ್ಳಿ, ಇಪ್ಪತ್ತೆಂಟನೇ ತಾರೀಕು ಫೆಬ್ ಏನೋ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಪ್ರಪಂಚದ ಎಲ್ಲ ಜೈನ ಗುರುಗಳು ಕೂಡ ಅಲ್ಲಿ ಒಂದು ಸಮ್ಮಿಲನ ಆಗ್ತಾ ಇದೆ, ಕರೆದಿರೋದು ವೀರೇಂದ್ರ ಹೆಗ್ಗಡೆ ಅವರು. ಸರ್ ಒಂದು ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್ ಹೋಗ್ಬೇಕಾದ್ರೆ ಇಷ್ಟು ತೊಂದರೆ ಕೊಡ್ತಾ ಇದ್ದಾರಲ್ಲ ಎಸ್ ಐ ಟಿಗೆ ಕೆಲಸ ಮಾಡ್ತಾರೆ. ಆಮೇಲೆ ಎಸ್ ಐ ಟಿ ತನಿಖೆನ ನಿಲ್ಲಿಸಿದ್ದಾರೆ. ಏನಕ್ಕೆ? ಸರ್ಕಾರಕ್ಕೆ ಭಯ, ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಭಯ. ಆಮೇಲೆ ಆಲ್ರೆಡಿ ಆಗಿರೋ ಇನ್ವೆಸ್ಟಿಗೇಷನ್ನ ಬಹಿರಂಗ ಪಡಿಸೋಕ್ಕೆ ಯಾಕೆ ಸರ್ ಇವ್ರಿಗೆ ಭಯ? ಸರ್ ಅದ್ರಲ್ಲಿ ಸತ್ಯ ಇದೆ, ಬಹಿರಂಗ ಪಡಿಸಿದ್ರೆ ಸರ್ಕಾರ ಬಿದ್ದೋಗುತ್ತೆ ಅಂತ ಭಯ ಅವ್ರಿಗೆ. ಡಿ ಕೆ ಶಿವಕುಮಾರ್ ಸರ್ಕಾರ ಬೆಳೆಸ್ತಾರೆ ಅಂತ ಎಷ್ಟೋ ಜನ ಮಾತಾಡ್ಕೊಂತ ಇದ್ದಾರೆ ಸರ್. ಬೇರೆ ಯಾರೆಲ್ಲ ಆಪೋಸಿಷನ್ ಬೆಳೆಸ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಮೇಲೇನೆ ಆರೋಪ ಇದೆ. ಡಿ
ಅಲ್ಲ, ಒಂದು ಕಡೆ ಸದನದಲ್ಲಿ ನಾವು ಪ್ರಾಮಾಣಿಕವಾಗಿ ತನಿಖೆ ಮಾಡ್ತೀವಿ ಅಂತಾರೆ, ಇನ್ನೊಂದು ಕಡೆ ಸುಮಾರು ಒಂದು ಎರಡು ವಾರ ತನಿಖೆ ಆಗಿದೆ ಎಸ್ ಐ ಟಿಯಿಂದ, ಯಾವುದೇ ಅಧಿಕೃತವಾದಂತಹ ಮಾಹಿತಿ ಅಥವಾ ಪತ್ರಿಕಾಗೋಷ್ಠಿ ಮಾಧ್ಯಮಗೋಷ್ಠಿ ಕೂಡ ಮಾಡಿಲ್ಲ. ಎಲ್ಲಿ ಹೋಗ್ತಿದೆ ಇದು ಬೆಳವಣಿಗೆ ಅನ್ನುವಂಥದ್ದು ತನಿಖೆ ಅನ್ನೋದು?
ಸರ್ ಸತ್ಯ ಅಂತೂ ಇದೆ ಸರ್. ಅಲ್ಲಿ ಸಿಕ್ಕಿರುವಂಥ ಪಳವಳಿಕೆಗಳನ್ನು ಇಂಟ್ರೀಮ್ ರಿಪೋರ್ಟನ್ನು ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕು, ಸರ್ಕಾರ ಪಾರದರ್ಶಕವಾಗಿ ಜನರಿಗೆ ತಿಳಿಸಬೇಕು. ಸೊ ಆಮೇಲೆ ಕೋರ್ಟ್ಗೆ ಕಾಪಿ ಸಬ್ಮಿಟ್ ಮಾಡಬೇಕು ಸರ್. ಎಸ್ ಐ ಟಿ ಬಾ ಕೈ ಬಾಯಿ ಮೂಗನ್ನು ಹೊಲ್ದಿದ್ದಾರೆ ಸರ್, ಇವರೆಲ್ಲ ಸೇರ್ಕೊಂಡು ಎಲ್ಲರೂ ಸೇರ್ಕೊಂಡು ಹೊಲ್ದಿದ್ದಾರೆ ಸರ್. ಸತ್ಯ ಇದ್ದರೆ ಯಾಕೆ ಸರ್ ಪಬ್ಲಿಷ್ ಮಾಡೋಕ್ಕೆ ಯಾಕೆ ಸರ್ ಇವ್ರಿಗೆ ಭಯ ಸರ್? ಇವ್ರಿಗೆ ಗೊತ್ತಿದೆ ಅದನ್ನು ಪಬ್ಲಿಷ್ ಮಾಡಿದ್ರೆ ಎಸ್ ಐ ಟಿಗೆ ತುಂಬ ದೊಡ್ಡ ಬಲ ಬರ್ತದೆ, ಆಮೇಲೆ ನಾವೆಲ್ಲ ಆರೋಪ ಮಾಡಿರೋರಿಗೆ ಒಂದು ಶಕ್ತಿ ಬರ್ತದೆ, ಆ ಘಟನೆಗೆ ಒಂದು ದಿಕ್ಕು ಬರುತ್ತೆ ಅಂತ ಗೊತ್ತಿದೆ. ಅದಕ್ಕೋಸ್ಕರನೇ ಕೊಲೆಗಾರನ ಕಾಪಾಡೋಕ್ಕೋಸ್ಕರ, ಆ ಸ್ಕ್ಯಾಮನ್ನು, ಕೊಲೆನ, ರೇಪನ್ನು ಕಾಪಾಡೋಕ್ಕೋಸ್ಕರ ಸರ್ಕಾರ home minister sir home minister sir let him explain interim report ಯಾಕೆ ಪಬ್ಲಿಷ್ ಮಾಡಿಲ್ಲ ಅಂತ. Let him explain why S I T interim ರಿಪೋರ್ಟನ್ನು ಯಾಕೆ ಪಬ್ಲಿಷ್ ಮಾಡಿಲ್ಲ, ಇವ್ರು ಯಾಕೆ ಕೇಳ್ತಾ ಇಲ್ಲ ಸರ್? ಆಮೇಲೆ ಎಸ್ ಐ ಟಿನ ಮಾಧ್ಯಮದ ಮಾಧ್ಯಮಗಳಿಗೆ ಮಾತಾಡೋಕ್ಕೆ ಯಾಕೆ ಬಿಡ್ತಾ ಇಲ್ಲ, ಅಥವಾ ಎಸ್ ಐ ಟಿಗೆ ಮಾಧ್ಯಮದವ್ರು ಯಾಕೆ ರಿಪೋರ್ಟ್ ಕೊಡ್ತಾ ಇಲ್ಲ? ಈ ಮಟ್ಟಿಗೆ ಅಲ್ಲಿ ಆಗಿರುವಂಥ ಘಟನೆಯನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಕೊಲೆಗಾರರ ಪರವಾಗಿ ಸರ್ಕಾರ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ ಆಗಲ್ವಾ ಸರ್?
ಅಲ್ಲ, ವಿರೋಧ ಪಕ್ಷದವರು ಕೂಡ ಇಷ್ಟು ದಿನ ಆಗಿರುವಂತಹ ಎಸ್ ಐ ಟಿ ತನಿಖೆನ ಹೊರಗೆ ತಗೊಂಬನ್ನಿ ಅಥವಾ ಪತ್ರಿಕಾಗೋಷ್ಠಿ ಮಾಡಿ, ಅಧಿಕೃತವಾದಂತಹ ಒಂದು ಮಾಧ್ಯಮ ಗೋಷ್ಠಿ ಮಾಡಿ ಅಂತಲೂ ಕೂಡ ಎಲ್ಲೂ ಕೂಡ ಧ್ವನಿ ಎತ್ತಿಲ್ಲ ಅನ್ನುವಂಥದ್ದು.
ಸರ್ ಸರ್ ಧ್ವನಿನೂ ಎತ್ತಾ ಇಲ್ಲ. ಬೇರೆ ವಿಚಾರಕ್ಕೆಲ್ಲ ನಾವು ಬಾಯ್ಕಾಟ್ ಮಾಡ್ತೀವಿ ಅಂತ ಹೊರಗಡೆ ಬರುವಂಥ ವಿರೋಧ ಪಕ್ಷ ಈ ವಿಚಾರದಲ್ಲಿ ಎಸ್ ಐ ಟಿ ಇಂಟ್ರಿಮ್ ರಿಪೋರ್ಟನ್ನು ಕೇಳೋದ್ರಲ್ಲಿ ಬಾಯ್ಕಾಟು ಮಾಡಿಲ್ಲ, ಪ್ರಶ್ನೆನೂ ಮಾಡಿಲ್ಲ, ಸುಮ್ಮನೆ ಇದ್ದಾರೆ ಅಂತಂದರೆ ಸರ್ ಸರ್ಕಾರದಲ್ಲಿರೋ ಒಂದು ಭಾಗ ಸರ್, ನಾನು ಎಡೆ ಎಂಟೈರ್ ಕಾಂಗ್ರೆಸ್ ಸರ್ಕಾರನ ಬ್ಲೇಮ್ ಮಾಡ್ತಲ್ಲ, ಅದರಲ್ಲಿ ಒಂದು ಸಣ್ಣ ಭಾಗ ಇದೆ ಸರ್, ಅದು ಒಂಥರ ಶಕುನಿ ಭಾಗ. ಆ ಶಕುನಿ ಭಾಗ ಆ್ಯಂಡ್ ವಿರೋಧ ಪಕ್ಷ ಎರಡೂ ಸೇರಿಕೊಂಡು ಒಂದು ಆರೋಪಿಗಳನ್ನು ಬಚಾವ್ ಮಾಡೋದು, ಎರಡನೇದು ಏನೋ ಎಸ್ ಐ ಟಿಯ ಬಾಯನ್ನು ಮುಚ್ಚಿಸಿ ಸ್ಥಗಿತ ಮಾಡೋದು, ಮೂರನೇ ಸಾಧ್ಯವಾದ Dharmasthala ವಿಚಾರ ಇಟ್ಕೊಂಡು ಸಿದ್ದರಾಮಯ್ಯ ಸರ್ಕಾರನ ಬೀಳಿಸಿ ಏನು ಮಾಡ್ಬೇಕು ಅಂತ ನಿಮಗೆ ಗೊತ್ತಲ್ಲ ಸರ್, ಏನು ಹೇಳೋದು?
Okay, D D C M D K Shivakumar ಕೂಡ ಹೇಳಿದ್ರು, ಅಂದ್ರೆ ಬಿಜೆಪಿಯವರೇ ಅಂದ್ರೆ ಧರ್ಮಸ್ಥಳದ ಹೆಸರಲ್ಲಿ ರಾಜಕಾರಣ ಮಾಡ್ತೀರಾ ಅಂತೇಳಿ. ಧರ್ಮಸ್ಥಳದ ಪ್ರಕರಣ ಈಗ ನೋಡ್ತಿರುವಂತಹ ಬೆಳವಣಿಗೆ SIT ತನಿಖೆ ಒಂದ್ ಕಡೆ ಆಗ್ತಿದೆ. ಓಕೆ, ಬಿಜೆಪಿ ಮತ್ತೆ ಕಾಂಗ್ರೆಸ್ ತಾತ್ಕಾಲಿಕವಾಗಿ ನಿಲ್ಲಿಸಿರುವಂತದ್ದು.
ಸರ್, ನಿಲ್ಸಿದ್ದಾರೆ ತಾತ್ಕಾಲಿಕ ನಿಲ್ಸಿದ್ದಾರೆ ಸರ್.
ಬಿಜೆಪಿ ಮತ್ತೆ ಕಾಂಗ್ರೆಸ್ ರಾಜಕೀಯವಾಗಿ ಇದನ್ನೇನಾದ್ರೂ ಇನ್ಕ್ಯಾಶ್ ಮಾಡ್ಕೊಳುತ್ತೆ ಅಂತ ಅನ್ಸುತ್ತಾ ಅಥವಾ ಹೇಗೆ?
ಸರ್ ಇಬ್ಬರಿಗೆ ಸರ್ ಇಬ್ಬರು ಅದೇ ಮಾಡ್ಕೊತ ಇದ್ದಾರೆ ಸರ್. ಇಬ್ಬರ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಸರ್. ಒಬ್ಬ ಗು- Dinesh Gundu Rao, I think if I'm not medical minister ಇಲ್ಲ ಹೆಲ್ತ್ ಮಿನಿಸ್ಟರ್ ಇರಬೇಕು ಸರ್. ಆತ ಡಬ್ಬ ಅಂತ ಹೇಳ್ತಾರೆ, ಲೆಕ್ಕ ಹಾಕೊಳ್ಳಿ. ಆಮೇಲೆ ಕಮ್ಯುನಿಸ್ಟ್ ಗೌರ್ಮೆಂಟ್ ಇದೆ ಅಂತ ಹೇಳ್ತಾರೆ, ಡೆಪ್ಯೂಟಿ ಸಿ ಎಮ್ ಡಬ್ಬ ಅಂತ ಹೇಳ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಡಬ್ಬ ಅಂತ. ಸರ್, ಇವ್ರಿಗೆಲ್ಲ ಸರ್ಕಾರದಲ್ಲಿ ಇದ್ಕೊಂಡು ಡಬ್ಬ ಡಬ್ಬ ಅಂತಂದ್ರೆ sir, S I T report ಇಲ್ದ್ರೆ ಡಬ್ಬ ಡಬ್ಬ ಅನ್ನೋಕ್ಕೆ ಇವ್ರು ಇವ್ರು ಯಾವ ಡಬ್ಬ ಸರ್? ಇವರು ಇವ್ರು ಯಾರು ಡಬ್ಬ? ಆಮೇಲೆ ನಾಗರಿಕರಿಗೆ ಏನು ಮರ್ಯಾದೆನೇ ಇಲ್ವಾ? Don't you think there is ಏನೋ ಎನಿ ವ್ಯಾಲ್ಯೂ ಫಾರ್ ಪೀಪಲ್?
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.